ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ಧಲಿಂಗ ಚಿರಡೆ. ನಾನು IPL Biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಘಾಟ್ಬುರೋಳ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಾವು ಶುಂಠಿ ಬೆಳೆಯಲ್ಲಿ ಬರುವಂಥ ಒಂದು ಕೊಳೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈ ಕೊಳೆ ರೋಗವು ಮಣ್ಣಿನಲ್ಲಿರೋ ಒಂದು ರಾಲ್ಸ್ಟೋನಿಯಾ ಅನ್ನುವ bacteria ದಿಂದ ಹರಡುತ್ತದೆ. ಈ ರೋಗವು ಅತಿಯಾದ ಮಳೆ ಆದಾಗ ಮತ್ತು ಮಣ್ಣಿನಲ್ಲಿ ತೇವಾಂಶ ಅತಿಯಾದಾಗ ಈ ರೋಗವನ್ನು ನಾವು ನೋಡಬಹುದು. ಈ ರೋಗದ ಲಕ್ಷಣಗಳೇನೆಂದರೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಗಿಡದ ಕೆಳಭಾಗದ ಎಲೆಗಳು ಹಳದಿಯಾಗಿರುತ್ತವೆ, ತದನಂತರ ಮೇಲ್ಭಾಗಕ್ಕೂ ಹರಡುತ್ತದೆ. ಹಾಗೆ ನಾವು ಸುಲಭವಾಗಿ ಕಾಂಡವನ್ನು ಕೀಳಬಹುದು. ಈ ಕಾಂಡವನ್ನು ಕೀಳಿ ನೋಡಿದಾಗ ನಾವು ಒಂದು ನೀರಿನ ಒದ್ದೆಯಾದ ಒಂದು ಕಲೆಗಳನ್ನು ನಾವು ನೋಡಬಹುದು. ಈ ರೋಗವು ನಿಮಗೆ ಮುನ್ಸೂಚನೆಯಾಗಿ ತಡೆಯಬೇಕಾದರೆ ನೀವು ಬೀಜೋಪಚಾರವನ್ನು ಮಾಡಬೇಕು. ಈ ಬೀಜೋಪಚಾರದಲ್ಲಿ ನೀವು ಮ್ಯಾಂಕೋಜೆಬ್ ಹಾಗೂ ಕಾರ್ಬನ್ಡೆನ್ಜಿಮ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳನ್ನು ಉಪಯೋಗ ಮಾಡಿಕೊಂಡು ಈ ಬಿತ್ತನೆ ಮಾಡೋದರಿಂದ ನಿಮಗೆ ಮುನ್ಸೂಚನೆಯಾಗಿ ಈ ರೋಗವನ್ನು ನಾವು ನಿರ್ವಹಣೆ ಮಾಡಬಹುದು. ಅದೇ ರೀತಿಯಾಗಿ ಈ ರೋಗವು ಕಂಡು ಬಂದಾಗ ನಾವು ಸ್ಟ್ರೆಪ್ಟೋಸೈಕ್ಲಿನ್ ಅಥವಾ COC ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಟುಬಿಕೊನೋಜಲ್ ಅಥವಾ ಅಜಿಸ್ಟ್ರೋಬಿನ್ ಅನ್ನೋ ಒಂದು ಮಾಲಿಕ್ಯೂಲ್ಗಳಿಂದ ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಾವು ನಿರ್ವಹಣೆ ಮಾಡಬಹುದು. ಅದೇ ರೀತಿಯಾಗಿ ನಮ್ಮ IPL Biologicals company ಉತ್ಪನ್ನಗಳಾದಂಥ ಒಂದು ಮಿಲ್ಡೋನ್ ಅಂದರೆ ಬೆಸಿಲಸ್ ಸಬ್ಸ್ಟಾಲಿಸ್ ಅಥವಾ ಟ್ರೈಕೋಡರ್ಮಾ ವಿರಿಡೆ ಅಥವಾ ಟ್ರೈಕೋಡರ್ಮಾ ಹರ್ಜೇನಿಯಂ ಅನ್ನೋ ಒಂದು ಉತ್ಪನ್ನಗಳಿಂದ ನಾವು ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಿರ್ವಹಣೆ ಮಾಡಬಹುದು. ಧನ್ಯವಾದಗಳು.